ಸರ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ದೊಡ್ಡಬಳ್ಳಾಪುರ ತಾಲೂಕು ಮಟ್ಟದ ಮೊದಲನೇ ಮೀಟಿಂಗ್ ಮಾಡಿದ್ದೀರಲ್ಲ, ಈ ಈ ಮೀಟಿಂಗ್ ಬಗ್ಗೆ ನೀವೇನಂತೀರಾ?
ಈಗ ದೊಡ್ಡಬಳ್ಳಾಪುರ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ನಾನು ಏನು ಇವತ್ತು ಮಾಸಿಕ ಸಭೆಯನ್ನು ಕರೆದಿದ್ವಿ. ಈ ಮಾಸಿಕ ಸಭೆಯಲ್ಲೇ ಪ್ರಗತಿ ಪರಿಶೀಲನೆಯನ್ನು ಮಾಡಿದಾಗ ಈ ರಾಜ್ಯದ ಇಡೀ ದೇಶದಲ್ಲೇ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿ ಮಹಿಳೆಯರು ಮತ್ತು ಯುವ ಸಮುದಾಯದ ಸಬಲೀಕರಣಕ್ಕಾಗಿ ಸಾಮಾಜಿಕ ಚಿಂತನೆಯನ್ನು ಇಟ್ಕೊಂಡು ಇವತ್ತು ಬಡ ಜನರು ಕೂಡ ಅವರಲ್ಲೂ ಕೂಡ ಏನಾದರೂ ಬದಲಾವಣೆಯನ್ನು ತರಬೇಕು ಅಂತ ಹೇಳಿ ಇವತ್ತು ಸರ್ ಘನ ಸರ್ಕಾರ ಒಂದು ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಜಾರಿಗೆ ತಂದಿದೆ. ಆ ಯೋಜನೆ ಐದು ಯೋ ಪಂಚ ಗ್ಯಾರಂಟಿ ಯೋಜನೆಗಳು. ಆ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ, ಗೃಹಜ್ಯೋತಿ, ಯುವ ನಿಧಿ ಮತ್ತು
ಯುವ ಸಬಲೀಕರಣ.
ಯುವ ನಿಧಿ, ಈ ಐದು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಗ್ರಾಮೀಣ ಭಾಗದ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಯಶಸ್ವಿಯಾಗಿ ಪ್ರತಿ ಫಲಾನುಭವಿಯೂ ಕೂಡ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಲುಪೋ ನಿಟ್ಟಿನಲ್ಲಿ ನಮ್ಮ ಪ್ರಾಧಿಕಾರದ ಸಮಿತಿಯ ಸದಸ್ಯರುಗಳು, ನಾವು ಮತ್ತು ಈ ಐದು ಗ್ಯಾರಂಟಿ ಯೋಜನೆಗಳ ಅಧಿಕಾರಿಗಳು ಒಂದು ಸಮನ್ವಯತೆಯಿಂದ ಇದನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡೋಣ ಅಂತೇಳಿ ಇವತ್ತು ನಾವು ಮಾಡಿದ್ದೀವಿ. ಈ ಐದು ಯೋಜನೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಈ ಒಂದು ಸಭೆಯಲ್ಲಿ ಹಾಜರಾಗಿ ಅವರು ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಅವರು ಸಾಧನೆ ಮಾಡೋದು ಇನ್ನೇನು ಶೇಕಡ ಐದರಿಂದ ಆರು ಪರ್ಸೆಂಟ್ ಬಾಕಿ ಇದ್ದು, ಅದನ್ನು ಕೂಡ ಮುಂದಿನ ಮಾಸಿಕ ಸಭೆಯೊಳಗಡೆ ಆ ಗುರಿಯನ್ನು ಮುಟ್ಟೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಶ್ರಮ ವಹಿಸೋಣ. ಎಲ್ಲರೂ ಕೂಡ ಒಂದು ಸೇವಾ ಮನೋಭಾವದಿಂದ ಈ ಒಂದು ಕೆಲಸವನ್ನು ಮಾಡೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ಆ ಒಂದು ಸಭೆಯಲ್ಲಿ ಚರ್ಚಿಸಿದ್ವಿ.